ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನ ಉತ್ತಮವಾಗಿ ಇಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ನಮ್ಮ ಬೈಬಲನ್ನ ಯಾಕೋಬನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯದ ಹದಿನೇಳನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಪ್ರಿಯ ದೇವ ಮಕ್ಕಳೇ, ಅಲ್ಲಿ ಹೀಗೆ ಬರೆಯಲ್ಪಟ್ಟದೆ, ಹಾಗೆಯೇ ಕ್ರಿಯೆಗಳಿಲ್ಲದಿದ್ದರೆ ನಂಬಿಕೆಯು ಒಂಟಿಯಾಗಿದ್ದು ಸತ್ತದಾಗಿರ್ತದೆ ಎಂಬುದಾಗಿ ಆ ವಾಕ್ಯ ಭಾಗ ಮಾತಾಡ್ತದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಇಂದು ನಾನು ಮಾತಾಡ್ಲಿಕ್ಕಿರುವಂಥ ವಿಷಯ, ನೀನು ನಂಬಿದ ನಂಬಿಕೆಯಲ್ಲಿ ಜೀವ ಉಂಟಾ? ನೀನು ನಂಬಿದ ನಂಬಿಕೆಯಲ್ಲಿ ಜೀವ ಇದೆಯಾ ಎಂಬುದಾಗಿ ಇಂದು ನಾನು ನಿಮ್ಮದಲ್ಲಿ ಮಾತಾಡ್ಲಿಕ್ಕಿದ್ದೇನೆ. ಯಾಕೋಬನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯದ ಹದಿನೇಳನೇ ವಚನದಲ್ಲಿ ನಂಬಿಕೆ ಇದೆ, ಆದ್ರೆ ಜೀವ ಇಲ್ಲ. ಇದು ಜೀವವಿಲ್ದಿರುವಂತ ನಂಬಿಕೆ. ಪ್ರಿಯ ದೇವ ಮಕ್ಕಳ, ಜಾಗ್ರತೆ ಕೇಳಿಸ್ಕೊಳ್ರಿ. ಬೈಬಲ್ ಅಲ್ಲಿ ಜೀವ ಇಲ್ದಿರುವಂತ ನಂಬಿಕೆ ಬಗ್ಗೆ ಬರೆಯಲ್ಪಟ್ಟಿದೆ. ಹಾಗಾದ್ರೆ ಜೀವ ಇಲ್ಲ ಅಂದ್ರೆ ಅಲ್ಲಿ ಸತ್ತೋಗಿದೆ ಅಂತ ಅದರ ಅರ್ಥ ಆಗಿರ್ತದೆ. ಪ್ರಿಯ ದೇವ ಮಕ್ಕಳೇ, ಒಂದು ನಂಬಿಕೆಗೆ ಜೀವ ಇಲ್ಲ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಜೀವ ಇಲ್ಲ ಅಂದ್ರೆ ಅದು ಚಲಿಸೋಲ್ಲ, ನೋಡಲ್ಲ, ಮಾತಾಡೋಲ್ಲ, ಕೇಳೋಲ್ಲ, ಮೂಸೋಲ್ಲ, ಕೈಕಾಲು ಆಡಿಸೋಲ್ಲ, ಕದಲದೆ ಒಂದೇ ಸ್ಥಳದಲ್ಲಿ ಇರ್ತದೆ. ಯಾವುದಕ್ಕೆ ಜೀವ ಇರೋದಿಲ್ವೋ ಅವೆಲ್ಲ ಈಗ ನಾನು ಹೇಳಿದಂತೆ ಎಲ್ಲ ವಿಷಯಗಳಲ್ಲಿ ಅವು ಅಡಕವಾಗಿರ್ತವೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಜೀವ ಇಲ್ಲ ಅಂದ್ರೆ ಅದು ಚಲಿಸೋಲ್ಲ, ಅದು ನೋಡಲ್ಲ, ಮಾತಾಡೋಲ್ಲ, ಕೇಳಲ್ಲ, ಮೂಸೋಲ್ಲ, ಕೈಕಾಲು ಆಡಿಸೋಲ್ಲ, ಕದಲದೆ ಒಂದೇ ಸ್ಥಳದಲ್ಲಿ ನಿಂತ್ಕೊಂಡಿರ್ತದೆ. ಯಾಕಂದ್ರೆ ಜೀವ ಇಲ್ಲ. ಈಗ ನೀವು ಆಲೋಚನೆ ಮಾಡ್ಕೊಳ್ರಿ, ನಂಬಿಕೆಗೆ ಜೀವ ಇದ್ರೆ ಅದು ಎಲ್ಲವನ್ನೂ ಕದಲಿಸ್ತದೆ. ನಂಬಿಕೆಗೆ ಜೀವ ಇಲ್ಲ ಅಂದ್ರೆ ಅದೇ ಕದಲದೆ ನಿಂತ್ಕೊಂಡ್ಬಿಡ್ತದೆ. ಹಾಗಾದ್ರೆ ಇಂದಿನ ಕ್ರೈಸ್ತತ್ವದಲ್ಲಿ ಜೀವ ಇಲ್ದಿರುವಂತ ನಂಬಿಕೆ ಉಳ್ಳವರಾಗಿರ್ಲಿಕ್ಕೆ ಸಾಧ್ಯನಾ? ಎಸ್, ಸಾಧ್ಯ. ಪ್ರಿಯ ದೇವ ಮಕ್ಕಳೇ, ಇವತ್ತು ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಿನ್ನ ನಂಬಿಕೆಗೆ ಜೀವ ಯಾವುದು ಗೊತ್ತಾ? ನಿನ್ನ ನಂಬಿಕೆಗೆ ಜೊತೆಗಾರನು ಯಾವುದು ಗೊತ್ತಾ? ನಿನ್ನ ನಂಬಿಕೆಗೆ ಜೀವ ಯಾವುದಪ್ಪ ಅಂದ್ರೆ ನಿನ್ನ ಕ್ರಿಯೆಗಳು. ನಿನ್ನ ನಂಬಿಕೆಗೆ ಜೊತೆಗಾರನು ಯಾರಪ್ಪ ಅಂತ ಹೇಳಿದ್ರೆ ನಿನ್ನ ಕ್ರಿಯೆಗಳು. ಹಾಗಾದ್ರೆ ಪ್ರತಿ ವಿಶ್ವಾಸಿಯಾದಂಥ ನಾವು, ನೀವು ಮತ್ತು ನಾನು ನಂಬಿದ್ದೇವಂತೇಳಿ ನಮ್ಮಲ್ಲಿ ಯಾವುದೇ ವಿಧದ ಕ್ರಿಯೆಗಳಿಲ್ಲದೆ ಹೋದ್ರೆ ಅದರ ಅರ್ಥ ನಾವು ಸತ್ತಂತ ನಂಬಿಕೆ ಉಳ್ಳವರಾಗಿದ್ದೇವೆ, ನಾವು ಒಂಟಿಯಾಗಿರುವಂತ ನಂಬಿಕೆ ಉಳ್ಳವರಾಗಿದ್ದೇವೆ. ಹಾಗಾದ್ರೆ ಒಂಟಿಯಾಗಿರುವಂತ ನಂಬಿಕೆ ಇಟ್ಕೊಂಡು, ಸತ್ತಂತ ನಂಬಿಕೆ ಇಟ್ಕೊಂಡು ನಾವೇನು ಮಾಡ್ಲಿಕ್ಕೆ ಸಾಧ್ಯ? ಆಲೋಚನೆ ಮಾಡ್ರಿ. ಪ್ರಿಯ ದೇವ ಮಕ್ಕಳೇ, ನಾನು ಮೂರು ವಿಷಯಗಳನ್ನು ಹೇಳ್ತೇನೆ. ಈ ಮೂರು ವಿಷಯದಲ್ಲಿ ನಿಮ್ಮ ನಂಬಿಕೆ ಜೀವಂತವಾಗಿದೆಯಾ ಅಥವಾ ನಿಮ್ಮ ನಂಬಿಕೆ ಸತ್ತು ಹೋಗಿದೆಯಾ ಆಲೋಚನೆ ಮಾಡ್ಕೊಳ್ರಿ. ಪ್ರಿಯ ದೇವ ಮಕ್ಕಳೇ, ಒಂದನೆಯದು, ದೇವರಲ್ಲಿನ ನಂಬಿಕೆಯಲ್ಲಿ ಜೀವ ಇದೆಯಾ? ದೇವರ ಮೇಲೆ ನಾವು ನಂಬಿಕೆ ಇಟ್ಟಿದ್ವಲ್ಲ, ಆ ನಂಬಿಕೆಯಲ್ಲಿ ಜೀವ ಇದೆಯಾ? ಇದು ಬಹಳ ಪ್ರಾಮುಖ್ಯ. ನೋಡ್ರಿ, ನಾವೆಲ್ಲರೂ ನಂಬಿದ್ದೇವೆ, ನಾವೆಲ್ಲರೂ ನಂಬ್ತೇವೆ. ಲೋಕದಲ್ಲೂ ಸಹ ಯೇಸು ಕ್ರಿಸ್ತನ ಮೇಲಾಣ ನಂಬಿಕೆ ಮತ್ತು ದೇವರನ್ನುವಂಥ ನಂಬಿಕೆ ಲೋಕದವರೆಗೂ ಇದೆ. ಮತ್ತೆ ಅಷ್ಟು ಮಾತ್ರವಲ್ಲ, ಅದೇ ಯಾಕೋಬನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯದಲ್ಲಿ ಸೈತಾನ್ ಸಹ ಒಬ್ಬನೇ ಅಂತೇಳಿ ನಂಬ್ತಾನಂತೆ. ಹೌದು, ಅವ್ನು ನಡುಗ್ತಾನಂತೇಳಿ ಸಹ ಬರೆಯಲ್ಪಟ್ಟಿದೆ. ನಾಳೆ ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ಸೈತಾನನಿಗೂ ದೇವರನ್ನುವಂಥ ನಂಬಿಕೆ ಇದೆ, ಲೋಕದವರಿಗೂ ದೇವರನ್ನುವಂಥ ನಂಬಿಕೆ ಇದೆ ಯೇಸು ಕ್ರಿಸ್ತನು. ಈಗ ನನ್ಗೂ ಯೇಸು ಕ್ರಿಸ್ತನ್ ದೇವರನ್ನುವಂಥ ನಂಬಿಕೆ ಇದೆ. ಹಾಗಾದ್ರೆ ಆ ನಂಬಿಕೆ ಒಳಗೆ ಜೀವ ಇದೆಯಾ? ಆ ನಂಬಿಕೆಗೆ ಜೊತೆಗಾರನಿದ್ದಾನ? ಹಾಗಾದ್ರೆ ಆ ನಂಬಿಕೆಗೆ ಜೀವ ಯಾವುದು? ಯೇಸು ಕ್ರಿಸ್ತನ ಮೇಲಾಣ ನಂಬಿಕೆಗೆ, ಯೇಸು ಕ್ರಿಸ್ತನಲ್ಲಿ ಇಟ್ಟಂತ ನಂಬಿಕೆಗೆ ಜೀವ ಯಾವುದು? ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟಂತ ಆ ನಂಬಿಕೆಗೆ ಜೊತೆಗಾರನ ಯಾವುದು? ಕ್ರಿಯೆಗಳು. ಪ್ರಿಯ ದೇವ ಮಗುವೆ, ಹಾಗಾದ್ರೆ ನಾನು ಯೇಸುವನ್ನ ನಂಬಿದ್ದೇನಂತೇಳಿ ನನ್ನಲ್ಲಿ ಯಾವುದೇ ವಿಧದ ಕ್ರಿಯೆಗಳಿಲ್ಲದೆ ಹೋದ್ರೆ ನನ್ನ ನಂಬಿಕೆ ಸತ್ತದ್ದಾಗಿದೆ. ಪ್ರಿಯ ದೇವ ಮಗುವೆ, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೋ. ಇಂದು ನಾವೆಲ್ಲರೂ ಯೇಸು ಕ್ರಿಸ್ತನು ದೇವರು ಅಂತ ನಾವು ನಂಬ್ತೇವೆ. ಆದ್ರೆ ಅದೇ ಯೇಸು ನನ್ನ ಸಂಗಡ ಇದ್ದಾನ ಅಂತ ನೋಡುವಾಗ ಅದರಲ್ಲಿ ನಾವು ನಂಬುವಂತ ವಿಷಯದಲ್ಲಿ ಕದಲ್ ಬಿಡ್ತೇವೆ. ಆ ಯೇಸು ನನ್ನೊಟ್ಟಿಗೆ ಮಾತಾಡ್ತಾನ ಅಂತ ನೋಡುವಾಗ ನಾವು ಕದಲ್ ಬಿಡ್ತೇವೆ. ಆ ಯೇಸು ನನ್ನ ನೋಡ್ತಾ ಇದ್ದಾನ ಅನ್ನುವಾಗ ನಮ್ಮಲ್ಲಿ ನಂಬಿಕೆ ಇರೋದಿಲ್ಲ. ಆ ಯೇಸು ನಮ್ಮ ನಡೆಸ್ತಾನೆ ಅನ್ನುವಾಗ ನಮಗೆ ನಂಬಿಕೆ ಇರೋಲ್ಲ. ಆದ್ರೆ ಯೇಸು ಇದ್ದಾನೆ, ಯೇಸು ದೇವರಂತೇಳಿ ನಾವು ನಂಬ್ತೇವೆ. ಆದ್ರೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ, ಯೇಸುವನ್ನ ನಾವು ನಂಬಿದ್ದೀವಿ ಅನ್ನುವಂಥ ವಿಷಯದಲ್ಲಿ ಕ್ರಿಯೆಗಳಾದಂಥ ಈ ಸಂಗತಿಗಳು, ಯೇಸು ನನ್ನ ಸಂಗಡ ಇದ್ದಾರೆ, ಯೇಸು ನನ್ನ ನಡೆಸ್ತಾರೆ, ಯೇಸು ನನ್ನ ನೋಡ್ತಾರೆ, ಯೇಸು ನನ್ನ ಮಾತಾಡಿಸ್ತಾರೆ, ಯೇಸು ನನಗೆ ಆಲೋಚನೆ ಹೇಳ್ತಾರೆ, ಈ ಕ್ರಿಯೆಗಳಿದ್ದಾಗ ನನ್ನ ನಂಬಿಕೆ ಜೀವಂತವಾಗಿದೆ. ನನ್ನ ನಂಬಿಕೆಗೆ ನನ್ನ ಕ್ರಿಯೆಗಳು ಜೊತೆಯಾಗಿದ್ದಾವೆ. ಒಂದು ವೇಳೆ ಇದು ಇಲ್ಲದೆ ಹೋದರೆ ನನ್ನ ನಂಬಿಕೆ ದೇವರ ಮೇಲಿರುವಂಥದ್ದು ಸತ್ತು ಹೋಗಿದೆ. ಹಾಗಾದ್ರೆ ಇವತ್ತು ಬಹಳಷ್ಟು ಜನರು ದೇವರ ವಿಷಯದಲ್ಲಿ ತಣ್ಣಗಾಗಿ ಹೋಗಿದ್ದಾರೆ ಅಂತ ಹೇಳ್ತಾರಲ್ಲ, ಅವರೆಲ್ಲ ಏನಾಗಿರ್ತಾರೆ? ಇದೇ ವಿಷಯದಲ್ಲಿ ಅವರೊಳಗಿರುವಂಥ ನಂಬಿಕೆ ಸತ್ತು ಹೋಗ್ಬಿಟ್ಟಿರ್ತದೆ. ನಂಬಿಕೆ ಸತ್ತು ಹೋಗಿರಲ್ಲ, ನಂಬಿಕೆ ಅಲ್ಲೇ ಇರ್ತದೆ. ಆದ್ರೆ ನಂಬಿಕೆ ಒಳಗಿರುವಂಥ ಪ್ರಾಣ ಹೋಗ್ಬಿಟ್ಟಿರ್ತದೆ. ನಂಬಿಕೆ ಒಳಗಿರುವಂತ ಪ್ರಾಣ ಹೋಗ್ಬಿಟ್ಟಿರ್ತದೆ. ಎರಡನೇದಾಗಿ ಪ್ರಿಯ ದೇವ ಮಕ್ಕಳೇ, ದೇವರ ವಾಕ್ಯದಲ್ಲಿನ ನಂಬಿಕೆಯಲ್ಲಿ ಜೀವ ಇದೆಯಾ ಇಲ್ಲ ಸತ್ತು ಹೋಗಿದೆಯಾ? ಇದು ಬಹಳ ಪ್ರಾಮುಖ್ಯ. ನಾವೆಲ್ಲರೂ ದೇವರ ವಾಕ್ಯವನ್ನು ಓದ್ತೇವೆ. ಬಹಳಷ್ಟು ಜನರು ದೇವರ ವಾಕ್ಯ ಓದ್ತಾರೆ, ದೇವರ ವಾಕ್ಯ ಬಾಯ್ಪಾಠ ಮಾಡ್ತಾರೆ, ದೇವರ ವಾಕ್ಯವನ್ನ ಧ್ಯಾನಿಸ್ತಾರೆ, ದೇವರ ವಾಕ್ಯವನ್ನ ಪ್ರಸಂಗಿಸ್ತಾರೆ, ದೇವರ ವಾಕ್ಯವನ್ನು ಇನ್ನೊಬ್ಬರಿಗೆ ಹೇಳ್ತಾರೆ, ಇದೆಲ್ಲ ಮಾಡ್ತಾರೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಎಲ್ಲರೂ ದೇವರ ವಾಕ್ಯವನ್ನ ಇದನ್ನೆಲ್ಲ ಮಾಡ್ತಾರೆ. ನಾನು ಸಹ ಎಷ್ಟೋ ಸಾರಿ ಒಂದು ತಿಂಗಳಿಗೆ ಒಂದು ಸಾರಿ ಬೈಬಲ್ ಓದಿದ್ರೆ ಒಂದು ವರ್ಷಕ್ಕೆ ಹನ್ನೆರಡು ಸಾರಿ ಬೈಬಲ್ ಓದ್ಬೋದಂತೇಳಿ ಈ ರೀತಿಯಾದಂತ ಒಂದು ಟಾರ್ಗೆಟ್ ಅನ್ನು ಇಟ್ಕೊಂಡು ನಾನು ಬೈಬಲ್ ಅನ್ನು ಓದಿದವನು. ಈಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಓದಿದೀವಿ ನಿಜ, ಓದಿದೀವಿ ನಿಜ, ಆದ್ರೆ ಆ ಓದಿರುವಂತ ವಾಕ್ಯ ಕಾರ್ಯ ಮಾಡ್ತದೆ. ನಾನು ಓದಿರುವಂತ ವಾಕ್ಯ ಅದು ಕಾರ್ಯ ಮಾಡ್ತದೆ. ನಾನು ಓದಿರುವಂತ ವಾಕ್ಯ ಅದಕ್ಕೆ ಜೀವ ಇದೆ, ಅದು ಚಲಿಸಬಲ್ದು, ಅದು ಮುಟ್ಟಬಲ್ದು, ಇನ್ನೊಬ್ಬರನ್ನ ಬದಲಾಯಿಸಬಲ್ದು. ಅದು ವಾಗ್ದಾನವಾಗಿ ನನಗೆ ಹೇಳಲ್ಪಟ್ಟಂತ ವಾಗ್ದಾನಗಳು ನೆರವೇರ್ತವೆ ಅನ್ನುವಂತ ಆ ನಂಬಿಕೆ, ಆ ಕ್ರಿಯೆ, ಆ ಜೀವ ನನಗಿದೆಯಾ? ನಾವೆಲ್ಲ ಬೈಬಲ್ ಓದ್ತೇವೆ, ಬೈಬಲ್ ಓದ್ತೇವೆ, ಬೈಬಲ್ ಓದ್ತೇವೆ, ಬೈಬಲ್ ಓದ್ತೇವೆ. ಆದ್ರೆ ಬೈಬಲ್ ನೆರವೇರ್ತದೆ, ಬೈಬಲ್ ನಡೀತದೆ, ಬೈಬಲ್ ನಮ್ಮ ಜೀವನದಲ್ಲಿ ಆಗ್ತದೆ ಅಂತೇಳಿ ನಮ್ಮೊಳಗೆ ನಂಬಿಕೆ ಇಲ್ಲ. ಯಾಕೆ ನಂಬಿಕೆ ಇಲ್ಲ ಅಂದ್ರೆ, ನಾವು ಬೈಬಲ್ ದೇವರ ವಾಕ್ಯ ಅಂತ ನಂಬ್ತೇವೆ, ಬೈಬಲ್ ಓದ್ಬೇಕಂತ ನಂಬ್ತೇವೆ, ಬೈಬಲ್ ಓದೋದು ಭಯಭಕ್ತಿ ಅಂತ ನಾವು ನಂಬ್ತೇವೆ. ಆದ್ರೆ ಬೈಬಲ್ ನೆರವೇರ್ತದೆ ಅನ್ನೋ ವಿಷಯಕ್ಕೆ ಬಂದಾಗ ನಾವು ನಂಬೋಲ್ಲ. ಹಾಗಾದ್ರೆ ದೇವರ ವಾಕ್ಯದ ಮೇಲಾಣ ನಂಬಿಕೆ ಸತ್ ಹೋಗಿದೆ. ದೇವರ ವಾಕ್ಯದ ಮೇಲಾಣ ನಂಬಿಕೆ ಸತ್ ಹೋಗಿದೆ. ಮೂರನೇದಾಗಿ ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರ ಬಲದಲ್ಲಿನ ನಂಬಿಕೆಯಲ್ಲಿ ಜೀವ ಇದೆಯಾ ಇಲ್ಲ ಅದು ಸಹ ಸತ್ ಹೋಗಿದೆಯಾ? ಯೇಸು ಕ್ರಿಸ್ತನು ಸರ್ವಶಕ್ತನಾದ ದೇವರು. ಆತನು ಸರ್ವವನ್ನು ಮಾಡಿದವನು, ಆತನು ಸರ್ವವನ್ನು ಮಾಡುವವನು, ಆತನು ಸರ್ವವನ್ನು ಮಾಡ್ಲಿಕ್ಕಿರುವಂತ ಸರ್ವಶಕ್ತನಾದ ದೇವರು. ಈಗ ಆತನು ಸರ್ವಶಕ್ತನಾದ ದೇವರಾಗಿರುವಾಗ ಈಗ ನಾವು ಆತನ ಸರ್ವಶಕ್ತನು ಅಂತೇಳಿ ನಾವು ನಂಬ್ತೇವೆ. ಆದ್ರೆ ಆ ಸರ್ವಶಕ್ತಿ ನನ್ನಲ್ಲಿ ಕೆಲಸ ಮಾಡ್ತಾ ಅಂತ ನಾನು ನಂಬ್ತೇನಾ? ನಾವು ದೇವರು ಸರ್ವಶಕ್ತನು ಅಂತ ನಂಬ್ತೇವೆ, ಆತನು ಇನ್ನೊಬ್ಬರ ಜೀವನದಲ್ಲಿ ಕೆಲಸ ಮಾಡ್ತಾನಂತ ನಾವು ನಂಬ್ತೇವೆ. ಆದ್ರೆ ಅದೇ ಸರ್ವಶಕ್ತಿ ನನ್ನೊಳಗೆ ಕೆಲಸ ಮಾಡ್ತಾ ಇದೆ ನಾನು ನಂಬ್ತೇನ? ಇಲ್ಲ. ಯಾಕಂದ್ರೆ ನನ್ನೊಳಗಿರುವಂತ ನಂಬಿಕೆ ಸತ್ ಹೋಗಿದೆ. ದೇವರ ಮೇಲಾಣ ನಂಬಿಕೆ ಜೀವಂತವಾಗಿದೆಯಾ? ದೇವರ ವಾಕ್ಯದ ಮೇಲಿರುವಂತ ನಂಬಿಕೆ ಜೀವಂತವಾಗಿದೆಯಾ? ದೇವರ ಬಲದಲ್ಲಿರುವಂತ ನಂಬಿಕೆ ಜೀವಂತವಾಗಿದೆಯಾ? ಜಾಗ್ರತೆಯಾಗಿ ಆಲೋಚಿಸ್ಕೋ. ಒಂದು ವೇಳೆ ನಿನ್ನೊಳಗಿರುವಂತ ನಂಬಿಕೆ ಸತ್ತೋಗಿದೆ ಅಂತ ಹೇಳಿ ಒಂದು ವೇಳೆ ನಿನ್ನ ಮನವರಿಕೆ ಆಗೋದಾದ್ರೆ ಇಂದು ದೇವರ ಮುಂದೆ ಬಾ, ನಾನು ನಿನಗಾಗಿ ಪ್ರಾರ್ಥನೆ ಮಾಡ್ಲಿಕ್ಕಿದ್ದೇನೆ. ನಾವೆಲ್ಲರೂ ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ದೇವರೇ, ಎಲ್ಲಾ ನಿನ್ನ ಮಕ್ಕಳಿನ ಪಾಸನಲ್ಲಿ ಅರ್ಪಿಸ್ತೇನಪ್ಪ. ಆ ಮಕ್ಕಳಿನ ಪಾಸನಲ್ಲಿ ಅರ್ಪಿಸ್ತೇನೆ ರಕ್ಷಕನೇ. ಆ ಮಕ್ಕಳನ್ನ ಸಂಧಿಸಪ್ಪ. ಕರ್ತನಿನ ವಾಕ್ಯ ಕೇಳಿಸಿಕೊಂಡಂತ ಪ್ರತಿಯೊಬ್ಬ ನಿನ್ನ ಮುಟ್ಟು ದೇವರೇ. ಯಾರಿಗೆಲ್ಲ ಮನವರಿಕೆ ಆಗಿದೆಯೋ ಅವರ ಜೀವಿತದಲ್ಲಿ ನಿನ್ನ ನಂಬಿಕೆಯನ್ನು ಹುಟ್ಟಿಸಪ್ಪ. ನಿನ್ನ ಮೇಲಿನ ನಂಬಿಕೆ ಹುಟ್ಟಿಸು, ನಿನ್ನ ವಾಕ್ಯದ ಮೇಲಿನ ನಂಬಿಕೆಯನ್ನು ಹುಟ್ಟಿಸು, ನಿನ್ನ ಬಲದ ಮೇಲಿನ ನಂಬಿಕೆಯನ್ನು ಹುಟ್ಟಿಸು ದೇವರೇ. ಅಪ್ಪ, ಅವರ ನಂಬಿಕೆಗೆ ಜೀವ ಇರುವಂತೆ ನೀನು ನಡೆಸು ದೇವರೇ. ನಿನ್ನ ನಂಬಿಕೆಯನ್ನು ಬಿಟ್ಟು ಎಡಕ್ಕಾಗ್ಲಿ ಬಲಕ್ಕಾಗ್ಲಿ ಹೋಗದಂತೆ ಅವರನ್ನ ಕಾಪಾಡು ಪವಿತ್ರಾತ್ಮನೆ, ಅವರನ್ನ ಮುಟ್ಟು ಪವಿತ್ರಾತ್ಮನೆ, ಅವರನ್ನ ಸಂಧಿಸು ಪವಿತ್ರಾತ್ಮನೆ. ಒಬ್ಬೊಬ್ಬರನ್ನು ಆಶೀರ್ವದಿಸು ದೇವರೇ. ನಿನ್ನ ಸನ್ನಿಧಿಯಲ್ಲಿ ಕರ್ತನೆ ಬಲವಾಗಿ ನಿಲ್ಲುವಂತೆ ಅವರನ್ನು ನಡೆಸಬೇಕೆಂಬುದಾಗಿ ಹೇಳಿ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್.